ದ್ವಿಚಕ್ರ ವಾಹನ ಸವಾರರಿಗೆ ಶಿರಸ್ತ್ರಾಣದ ಬಗ್ಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ Bhatkal ಶಹರ ಹಾಗೂ ಗ್ರಾಮೀಣ ಠಾಣಾ ಪೊಲೀಸರಿಂದ ಶನಿವಾರ ಮೋಟಾರ್ Bike Rally ನಡೆಯಿತು. ಸರ್ದಾಹೊಳೆಯಲ್ಲಿ ಬೈಕ್ ಜಾಥಾಕ್ಕೆ ಚಾಲನೆ ನೀಡಿ ಮಾತನಾಡಿದ ಸಿಪಿಐ ಮಹಾಬಲೇಶ್ವರ ನಾಯ್ಕ್, ಪ್ರತಿಯೊಬ್ಬರಿಗೂ ಜೀವ ಅತ್ಯಮೂಲ್ಯವಾಗಿದೆ. ಇತ್ತೀಚೆಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ನಡೆಸಿದ ಜನಸಂಪರ್ಕ ಸಭೆಯಲ್ಲಿ Helmet ಬಗ್ಗೆ ಜಾಗೃತಿ ಮೂಡಿಸುವ ಬಗ್ಗೆ ಹಲವಾರು ಮುಖಂಡರು ಪ್ರಸ್ತಾಪಿಸಿದ್ದು, ವಾಹನ ಸವಾರರು ರವಿವಾರದಿಂದಲೇ ಕಡ್ಡಾಯವಾಗಿ Helmet ಧರಿಸುವಂತೆ ಕೇಳಿಕೊಳ್ಳುತ್ತಿದ್ದೇವೆ. ಅಲ್ಲದೆ ಪಾಲಕರು ತಮ್ಮ ಮಕ್ಕಳಿಗೆ ದ್ವಿಚಕ್ರ ವಾಹನ ಕೊಡಬಾರದು. ವಯಸ್ಸಾದವರ ಮುಂದೆ ವಾಹನ ಓಡಿಸುವಾಗ ಜಾಗ್ರತೆ ವಹಿಸಬೇಕು. ಕರ್ಕಶ ಶಬ್ದದೊಂದಿಗೆ ವಾಹನ ಓಡಿಸುವುದಕ್ಕೆ ಇನ್ನು ಮುಂದೆ ಅವಕಾಶ ನೀಡುವುದಿಲ್ಲ ಎಂದು ತಿಳಿಸಿದರು. Bhatkal ಗ್ರಾಮೀಣ ಠಾಣಾ ಎಸ್ಐ ಭರತ್ ಉಪಸ್ಥಿತರಿದ್ದರು. ಸರ್ದಾಹೊಳೆಯಿಂದ ಹೊರಟ Bhatkal ಗ್ರಾಮೀಣ ಪೊಲೀಸರ ಬೈಕ್ ರ್ಯಾಲಿಯೊಂದಿಗೆ ಇಲ್ಲಿನ ತೆಂಗಿನಗುಂಡಿ ಕ್ರಾಸ್ನಲ್ಲಿ ಕೂಡಿಕೊಂಡ Bhatkal ಶಹರ ಠಾಣಾ ಪೊಲೀಸರು ರ್ಯಾಲಿಯನ್ನ ಮುಂದುವರೆಸಿದ್ರು. ತಾಲೂಕಿನ ಬೆಳಕೆ, ಹೆಬಳೆ, ಬಂದರ್ ರೋಡ್ ಸೇರಿದಂತೆ ತಾಲೂಕಿನ ವಿವಿಧೆಡೆ ರ್ಯಾಲಿಯು ಸಂಚರಿಸಿ Helmet ಧಾರಣೆಯ ಬಗ್ಗೆ ಜಾಗೃತಿಯನ್ನ ಮೊಳಗಿಸಿತು.
ಹೆಲ್ಮೆಟಿನ ಅರಿವು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಸಾರ್ವಜನಿಕರು ಪ್ರತಿಯೊಬ್ಬರಿಗೂ ಅವರ ಜೀವನ ಅವಶ್ಯಕತೆ, ಜೀವನ ಅತ್ಯಂತ ಅಮೂಲ್ಯವಾದದ್ದು. ಈ ಹಿಂದೆ ನಾವು ಮಳೆ ಕಾರಣದಿಂದ ನಮಗೆ ಸಭೆ ಸರಿಯಾಗಿ ಮಾಡ್ಲಿಕ್ಕೆ ಆಗಲಿಲ್ಲ. ಮೊನ್ನೆ SP madam ಅವರು ಜನಸಂಪರ್ಕ ಸಭೆಗೆ ಬಂದಾಗ ಈ ವಿಷಯಗಳನ್ನು ಸಾರ್ವಜನಿಕರು ಪ್ರಸ್ತಾಪ ಮಾಡಿದ್ರು. ಜನರಲ್ಲಿ ಒಂದು ಹೆಲ್ಮೆಟಿನ ಅವೇರ್ನೆಸ್ ಕ್ರಿಯೇಟ್ ಆಗಬೇಕು, ಹೆಲ್ಮೆಟಿನ ಜೀವದ ಬೆಲೆ ಏನು ಅನ್ನೋದು ಗೊತ್ತಾಗಬೇಕು, ದಯವಿಟ್ಟು ಒಂದು ಅವೇರ್ನೆಸ್ ಕ್ಯಾಂಪನ್ನು ಮಾಡಿ ಅಂತ ಸಾರ್ವಜನಿಕರು ನಮ್ಮ SP madam ಅವರ ಹತ್ರ ಕೇಳ್ಕೊಂಡಿದ್ರು. ಮತ್ತೆ ನಾವು ನಮ್ಮ ಮಾನ್ಯ DSP ಸಾಹೇಬ್ರವರ ಮಾರ್ಗದರ್ಶನದಲ್ಲಿ ಇವತ್ತು ನಾವು ಜನರಲ್ಲಿ ಅವೇರ್ನೆಸ್ ಯಾವುದು ಅಂದ್ರೆ ಯಾವುದು ತಪ್ಪು ಯಾವುದು ಸರಿ ಅನ್ನೋದ್ರ ಬಗ್ಗೆ ಒಂದು ನಾವು ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಇದೊಂದು ಜಾಥಾವನ್ನು ಪ್ರಾರಂಭ ಮಾಡಿದ್ದೀವಿ. ಈ ಜಾಥಾ ಇಲ್ಲಿಂದ ಪ್ರಾರಂಭವಾಗಿ ಇಲ್ಲಿಂದ ಶಿರಾಲಿ, ತೆಂಗಿನಗುಂಡಿ, ಬೆಳಕೆ, ಹೆಬ್ಳೆ, ಗಾಂಧಿನಗರ ಮತ್ತೆ ಪುರವರ್ಗಕ್ಕೆ ಹೋಗಿ ಮುಕ್ತಾಯ ಆಗ್ತದೆ. ಇದ್ರ ಸಂಗಡ ನಾವು ಸಾರ್ವಜನಿಕರಿಗೆ ಹೇಳೋದು ಅಂತಂದ್ರೆ ಟ್ರಿಪಲ್ ರೈಡ್ ಮಾಡಬೇಡಿ, ವಿತೌಟ್ Helmet ಓಡಾಡಬೇಡಿ, ಯಾವುದೇ ಶ್ರಿಲ್ ಯಾವುದೇ ಕರ್ಕಶವಾದ ಹಾರ್ನ್ಗಳನ್ನು ಬಳಸಬೇಡಿ, ಶಾಲಾ ಆವರಣಗಳಲ್ಲಿ ಕರ್ಕಶವಾದ ಹಾರ್ನ್ಗಳನ್ನು ಬಳಸಬೇಡಿ. ಮತ್ತೆ ಅತ್ಯಂತ ಚಿಕ್ಕ ಮಕ್ಕಳಿಗೆ, ಯಾರು 18 ವರ್ಷದ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಯಾವುದೇ ಸಂದರ್ಭದಲ್ಲಿ ಯಾವುದೇ ಟೂ ವೀಲರ್ ಕೊಡಬೇಡಿ. ಯಾಕಂದ್ರೆ ಮಕ್ಕಳಿಗೆ ಅದರ ಗೊತ್ತಾಗಲ್ಲ. ಅದೇ ರೀತಿ ವಯಸ್ಸಾದವರಿಗೆ ಟೂ ವೀಲರ್ನ ಹೊಡೆಯಬೇಕಾದಾಗ ನಿಧಾನ ಹೋಗ್ಲಿಕ್ಕೆ, ಅಕ್ಕಪಕ್ಕದಲ್ಲಿ ಹೋಗುವವರು ನಿಧಾನ ಹೋಗ್ಲಿ, ಆ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಟ್ರಾಫಿಕ್ ಅಲ್ಲಿ ಟೂ ವೀಲರ್ ಅವರು ಗಾಡಿಯನ್ನು ಚಲಾಯಿಸಲಿ ಅಂತ ಈ ಮೂಲಕ ನಾವು ಹೇಳ್ಕೊಳ್ತಾ ಇದ್ದೀವಿ. ವೆಹಿಕಲ್ ಆಕ್ಟ್ಗಳನ್ನು ಗೌರವಿಸೋಣ, ಎಲ್ಲರೂ Helmet ಹಾಕೊಂಡು ಓಡಾಡೋಣ. Helmet ಇಲ್ಲದೆ ನಮ್ಮ Bhatkal ದಲ್ಲಿ ನಾಳೆಯಿಂದ ಯಾರೂ ಕಾಣಬಾರದು.
ಆಗಸ್ಟ್ 10ರಂದು ರಾಷ್ಟ್ರೀಯ ಜಂತುಹುಳು ನಿವಾರಣಾ ದಿನವನ್ನಾಗಿ ಜಿಲ್ಲೆಯಾದ್ಯಂತ ಆಚರಿಸಲಾಗುತ್ತಿದ್ದು, ಜಿಲ್ಲೆಯಲ್ಲಿ ಒಟ್ಟು 3,54,811 ಮಕ್ಕಳಿಗೆ ಅಲ್ಬೆಂಡಜೋಲ್ ಮಾತ್ರೆಗಳನ್ನು ನೀಡುವ ಗುರಿ ಹೊಂದಲಾಗಿದೆ ಎಂದು ಜಿಲ್ಲಾ ಪಂಚಾಯತ್ ಸಿಇಒ ಪ್ರಿಯಾಂಕಾ ಎಂ ತಿಳಿಸಿದ್ದಾರೆ. ಜಿಲ್ಲಾ ಪಂಚಾಯತ್ ಸಭಾಭವನದಲ್ಲಿ ಶನಿವಾರ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಆಗಸ್ಟ್ 10ರಂದು 1ರಿಂದ 19 ವರ್ಷ ವಯಸ್ಸಿನ ಎಲ್ಲಾ ಮಕ್ಕಳಿಗೆ ಜಂತುಹುಳುಗಳಿಗೆ ನೀಡಲಾಗುವ ಅಲ್ಬೆಂಡೋಜೋಲ್ ಮಾತ್ರೆಗಳನ್ನು ನೀಡಲಾಗುವುದು. ಆಗಸ್ಟ್ 10ರಂದು ಮಾತ್ರೆ ಪಡೆಯಲು ಬಿಟ್ಟು ಹೋದ ಮಕ್ಕಳಿಗೆ ಆಗಸ್ಟ್ 17ರಂದು ಮಾತ್ರೆ ನೀಡಲಾಗುವುದು ಎಂದು ತಿಳಿಸಿದರು. 1ರಿಂದ 5 ವರ್ಷದ ಮಕ್ಕಳಿಗೆ ಅಂಗನವಾಡಿ ಕೇಂದ್ರಗಳಲ್ಲಿ, 6ರಿಂದ 19 ವರ್ಷ ವಯಸ್ಸಿನ ಮಕ್ಕಳಿಗೆ ಶಾಲೆ ಕಾಲೇಜುಗಳಲ್ಲಿ ನೀಡಲಾಗುವುದು. ಶಾಲೆಯಿಂದ ಹೊರಗುಳಿದಿರುವ ಮಕ್ಕಳಿಗೆ ಆಶಾ ಕಾರ್ಯಕರ್ತೆಯರ ಮೂಲಕ ಮನೆ ಮನೆಗೆ ಕಳುಹಿಸಿ ನೀಡಲಾಗುವುದು. ಈ ಮಾತ್ರೆಗಳನ್ನು ಮಧ್ಯಾಹ್ನದ ಬಿಸಿಯೂಟದ ನಂತರ ಶಿಕ್ಷಕರ ಮೂಲಕ ಕೊಡಿಸಲಾಗುವುದು. ಅಲ್ಬೆಂಡೋಜೋಲ್ ಮಾತ್ರೆಗಳಲ್ಲಿ ಯಾವುದೇ ಹೆಚ್ಚಿನ ಅಡ್ಡಪರಿಣಾಮಗಳಿಲ್ಲ. ಯಾವುದೇ ಅಲ್ಪ ಪ್ರಮಾಣದ ಅಡ್ಡಪರಿಣಾಮಗಳು ಕಂಡುಬಂದಲ್ಲಿ ಅದರ ನಿವಾರಣೆಗೆ ಎಲ್ಲಾ ಆರೋಗ್ಯ ಕಾರ್ಯಕರ್ತೆಯರಿಗೆ ಹಾಗೂ ವೈದ್ಯಾಧಿಕಾರಿಗಳಿಗೆ ಮಾಹಿತಿ ನೀಡಲಾಗಿದೆ ಎಂದರು. ಜಂತುಹುಳು ಬಾಧೆ ಕಾಡಿದ್ರೆ ಮಕ್ಕಳಲ್ಲಿ ರಕ್ತಹೀನತೆ, ಅಪೌಷ್ಟಿಕತೆ, ಮನಸ್ಸು ದುರ್ಬಲಗೊಳ್ಳುತ್ತದೆ. ಅನಾರೋಗ್ಯ ಕಾರಣ ಶಾಲೆಗೆ ಗೈರು ಹಾಜರಾಗುತ್ತಾರೆ. ವಿದ್ಯಾರ್ಥಿಗಳ ದೈಹಿಕ ಹಾಗೂ ಬೌದ್ಧಿಕ ಸಾಮರ್ಥ್ಯ ಕುಗ್ಗಿ ಶಾಲಾ ಆರ್ಥಿಕ ಪ್ರಗತಿಗೆ ಅಡ್ಡಿ ಉಂಟು ಮಾಡುತ್ತದೆ ಎಂದರು.
ಸೊ ಪ್ರತಿಯೊಬ್ಬರಿಗೂ ಒಂದು ಕಾರ್ಡ್ ಒಂದು ಮಾಡಿಸಿದ್ವಿ, ಸೊ that individual card ಇರ್ತದೆ ಅವ್ರಿಗೆ. ಫಾರ್ ಎಕ್ಸಾಂಪಲ್, ಪ್ರಿಯಾಂಕಾ ನನಗೆ ಲೆಸ್ ದೆನ್ 7 ಇದೆ ಅಂದರೆ ನನಗೆ ಒಂದು ಕಾರ್ಡ್ ಇರ್ತದೆ ಹೆಲ್ತ್ ಡಿಪಾರ್ಟ್ಮೆಂಟಿಂದ, ಹೆಸರು, ವಯಸ್ಸು, ಎಷ್ಟು HB ಇದೆ ಇವತ್ತಿನ ದಿನಕ್ಕೆ, ಕಾರಣ ಏನು, because there it can be a nutritional anemia or it can be congenital anemia also. So ಏನು ಕಾರಣ, ಕಾರಣಕ್ಕೆ ಹೇಗೆ ನಾವು ಅದನ್ನು ಮುಂದಿನ ದಿನದಲ್ಲಿ ಸರಿ ಮಾಡಿಸ್ಬೇಕು, ವೆದರ್ ಅವ್ರಿಗೆ ಈ ಐರನ್ ಮತ್ತು ಫೋಲಿಕ್ ಆಸಿಡ್ ಜೊತೆಗೆ ಬೇರೆ ಏನು ನ್ಯೂಟ್ರಿಷನಲ್ ಇಂಟರ್ವೆನ್ಷನ್ ಬೇಕು ಅನ್ನೋದನ್ನು ತಗೊಂಡು ಆಲ್ಮೋಸ್ಟ್ ನಾವು ಇಂಡಿವಿಜುವಲ್ ಡಯಟ್ ಚಾರ್ಟ್ ಮಾಡ್ತಾ ಇದ್ದೀವಿ ಈ ಏಜ್ ಗ್ರೂಪ್ ಮಕ್ಕಳಿಗೆ. ಸೊ that ಅವ್ರಿಗೆ ಆ ಡಯಟನ್ನು ತಗೊಳ್ಳುವಾಗ ಅವ್ರಿಗಿರುವ HB ಕೌಂಟನ್ನು ಜಾಸ್ತಿ ಮಾಡೋದು, they become more active. ಇದು ಬರೀ ಅವರು ರೀಪ್ರೊಡಕ್ಟಿವ್ ಇಶ್ಯೂಸ್ ಮಾತ್ರ ಇಲ್ಲದೆ ಅವ್ರಿಗೆ ಮೆನ್ಸ್ಟ್ರಲ್ ಇಶ್ಯೂಸ್, ಲರ್ನಿಂಗ್ ಇಶ್ಯೂಸ್, ಬೇರೆ ಬೇರೆ ಸಮಸ್ಯೆಗಳು ಕೂಡ ಬರ್ತದೆ ಒನ್ಸ್ ಅವ್ರಿಗೆ ಅನಿಮಿಯಾ ಭಾಳ HB count ಕಮ್ಮಿ ಇರುವಾಗ. ಸೊ ಇದನ್ನೊಂದು ಹೋಲ್ಸಮ್ ಆಗಿ ಸರಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
ಆಗಸ್ಟ್ 1ರಿಂದ ಆಗಸ್ಟ್ 15ರವರೆಗೆ ಆಶಾ ಕಾರ್ಯಕರ್ತೆಯರು 5 ವರ್ಷಗಳಿಗಿಂತ ಕಡಿಮೆ ವಯಸ್ಸಿನ ಮಕ್ಕಳಿರುವ ಮನೆಗೆ ಭೇಟಿ ನೀಡಿ 1 ORS ಹಾಗೂ 14 ಜಿಂಕ್ ಮಾತ್ರೆಗಳನ್ನು ಕೊಟ್ಟು ಮಕ್ಕಳಿಗೆ ಅತಿಸಾರ ಭೇದಿಯುಂಟಾದಾಗ ಅದನ್ನು ಉಪಯೋಗಿಸಲು ತಿಳಿಸಲಾಗುವುದು. ಸ್ವಚ್ಛತೆ, ಶುದ್ಧ ನೀರಿನ ಮಹತ್ವ, ಬಯಲು ಶೌಚವನ್ನ ತಡೆಯುವ ಕುರಿತು ಹಾಗೂ ಅತಿಸಾರ ಭೇದಿ ಉಂಟಾದಾಗ ನಿರ್ಜಲೀಕರಣವಾಗದಂತೆ ತಡೆಯಲು ORS ದ್ರಾವಣವನ್ನ ತಯಾರಿಸಿ ಉಪಯೋಗಿಸುವುದರ ಕುರಿತು ಮಾಹಿತಿಯನ್ನ ನೀಡಲಾಗುವುದು. ಎಲ್ಲಾ ಸರ್ಕಾರಿ ಆರೋಗ್ಯ ಕೇಂದ್ರಗಳಲ್ಲಿ ಅತಿಸಾರ ಭೇದಿ ಚಿಕಿತ್ಸೆಗೆ ಸೂಕ್ತ ವ್ಯವಸ್ಥೆಯನ್ನ ಮಾಡಲಾಗುವುದು.
ಓಆರ್ಎಸ್ ಜಿಂಕ್ ಕಾರ್ನರ್ಗಳನ್ನು ಸ್ಥಾಪಿಸಲಾಗಿದ್ದು, 5 ವರ್ಷಗಳಿಗಿಂತ ಕಡಿಮೆ ವಯಸ್ಸಿನ ಜಿಲ್ಲೆಯಲ್ಲಿ ಒಟ್ಟು 92,003 ಮಕ್ಕಳು ಈ ಕಾರ್ಯಕ್ರಮದ ಫಲಾನುಭವಿಗಳಾಗಿದ್ದಾರೆ ಎಂದರು. ಜಿಲ್ಲೆಯ ಎಲ್ಲಾ ಶಾಲಾ ಕಾಲೇಜುಗಳಲ್ಲಿ ಹಾಗೂ ವಸತಿ ಶಾಲೆ, ವಸತಿ ನಿಲಯಗಳಲ್ಲಿ ಆಗಸ್ಟ್ 6ರಂದು ವಿದ್ಯಾರ್ಥಿಗಳಿಗೆ ಕೈ ತೊಳೆಯುವ ವಿಧಾನದ ಕುರಿತು ಪ್ರಾತ್ಯಕ್ಷತೆಯ ಮೂಲಕ ತಿಳಿಸಲಾಗುವುದು ಎಂದರು.
ಇದರಲ್ಲಿ ಮಗು ಬಗ್ಗೆ ಎಲ್ಲ ಡೀಟೇಲ್ಸ್ ಇರ್ತದೆ. ಪ್ಲಸ್ ನಮ್ಮ ಪೀಡಿಯಾಟ್ರಿಷಿಯನ್ ಅವರು ಬರೆಯುವ ಮಾಹಿತಿಗಳು ಇಲ್ಲಿ ಇರ್ತದೆ. ಫಸ್ಟ್ ಅವರಿಂದ ಟೆಸ್ಟ್ ಮಾಡಿಸಿ ಏನೇನು ಗುರುತಿಸಿದೀವಿ, ನಂತರ ಆ ಮಗುವನ್ನು ಕನ್ಸಿಡರ್ ಸಬ್ಸಿಕ್ವೆಂಟ್ ಆಗಿ ನಾವು ಟೆಸ್ಟ್ ಮಾಡುವಾಗ ಎಷ್ಟು ಬರ್ತಾ ಇದೆ ಹಿಮೋಗ್ಲೋಬಿನ್ ಅನ್ನೋದು. ಇದು 7 to 10 ಇರುವ ಮಗುಗೆ ಮಾಡಿರುವ ಕಾರ್ಡ್. ಸೊ ಈ ಎರಡು ಕಾರ್ಡ್ ಕೂಡ ಪ್ರತಿ ಮಗು ಸಹ ಬಗ್ಗೆ ಮಾಹಿತಿಯನ್ನು we will be having it to the concern CHO ಅಥವಾ ಆಶಾ ಅಥವಾ ANM ಹತ್ರ ಇರ್ತದೆ. ಸೊ ಅವ್ರ ಮುಖಾಂತರ ನಾವು ಪ್ರತಿ ಸಾರಿ ಅವ್ರಿಗೆ every day we are giving them iron and folic acid and iron syrup also.
DHO doctor Sharad Nayak, RCHO doctor Ramesh Rao ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ.
ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, Bhatkal, Indian bank ಎದುರು CP Bazaar Road, Sirsi, JS Building, JN Road, Dandeli, KS Building, Motikeri Road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridayalaya, Kajubag, Karwar. Karavali Training Institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ 100%ರಷ್ಟು ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲಾ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ ರೆಸ್ಟೋರೆಂಟ್ ಸೆಟಪ್, ಬಾರ್ಟೆಂಡಿಂಗ್ ಲ್ಯಾಬ್ ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. ಎಸ್ಎಸ್ಎಲ್ಸಿ, ಪಿಯುಸಿ, ಐಟಿಐ, ಡಿಪ್ಲೊಮಾ, ಪದವಿ ಪಾಸ್, ಫೇಲ್ ಆದವರು ಇಂದೇ ಸಂಪರ್ಕಿಸಿ. Karavali Training Institute, Shri Dattaprasad Complex, 4ನೇ ಮಹಡಿ, Green Street, Karwar, Uttara Kannada, Karnataka. Contact number 08382222333, 6361210993, 9742832593.